ನಮಸ್ಕಾರಪ್ಪ ಎಲ್ಲ ನನ್ನ ರೈತ ಮಿತ್ರರಿಗೆ, four into four tractor farming YouTube ಚಾನಲ್ಗೆ ಸ್ವಾಗತ. ಇವತ್ತು ನಾ ಎಲ್ಲಿ ಬಂದೇನಪ್ಪ ಅಂತಂದ್ರೆ ಬನಶಂಕರಿ ಬೈಪಾಸಲ್ಲಿರೋ ಮಹೇಂದ್ರ ಟ್ರ್ಯಾಕ್ಟರ್ ಶೋರೂಮಿಗೆ ಬಂದೆ ನೋಡ್ರಿ. ಯಾಕಪ್ಪ ಅಂತಂದ್ರೆ ಒಂದು six zero five D I Novo tractor ಬಂದಿತ್ತು. ಅದರದ್ದು ನಮ್ಮ ರೈತರಿಗೆ ರಿವ್ಯೂ ಮಾಡೋಣ, ಅದ್ರ ಬಗ್ಗೆ ಒಂದು ಸ್ವಲ್ಪ ಆದಷ್ಟು ಮಾಹಿತಿ ಕೊಡೋಣ ಅಂತೇಳಿ ವಿಡಿಯೋ ಮಾಡೋಕಂತೇಳಿ ಬಂದೀನಿ. ಹಂಗೆ ಒಂದು ರೌಂಡ್ ನೋಡ್ಕೊಂಬಂದ್ಬಿಡ್ರಿ ಗಾಡಿ ಹೆಂಗೈತೆ ಅಂತೇಳಿ. ಗಾಡಿ ಮಾತ್ರ ಕ್ಲಾಸ್ ಕಂಡೀಷನ್ ಆಗೈತಿ, ಭಾರಿ ಐತಿ ಗಾಡಿ ಮಾತ್ರ, ಭರ್ಜರಿ ಐತಿ. ಈ ಸಿಸ್ಟಮ್ ಎಲ್ಲ ಫುಲ್ ಚೇಂಜಸ್ ಮಾಡಿ C R D S engine ಒಳಗೆ ಮಸ್ತ್ ಬಿಟ್ರ ಗಾಡಿನ. ನಮ್ಮ ರೈತರಿಗೆ ಮೈಲೇಜ್ ಪರ್ಪಸ್ ಆತು, ತಾಕತ್ತಾತು, ಭಾರಿ ಐತಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರಂಟಿಗೆ ಹೆಲೋಜನ್ ಬಲ್ಬ್ ಕೊಟ್ರ, ಮ್ಯಾಗ ಮಹೇಂದ್ರ ಲೋಗೋ ಕೊಟ್ರ, ಫ್ರಂಟಿಗೆ ಮತ್ತೊಂದು ಬ್ಲ್ಯಾಕ್ ಕಲರ್ ಜಾಳ್ಗಿ ಏರ್ ಪಾಸ್ ಹಾಕ, ಹಾಗೆ ಸೈಡಿಗೆ ಮಹೇಂದ್ರ ಸ್ಟಿಕ್ಕರಿಂಗು ನಾವು six zero five D I ಅಂತೇಳಿ ಸ್ಟಿಕ್ಕರ್ ಮಾಡ್ಯಾರ. Six year warranty, D G sense ಐತಿ ನೋಡ್ರಿ. ಡಿ ಜಿ ಸೆನ್ಸ್ ಅಂತಂದ್ರೆ ಕಂಪ್ನಿಯಾರ ಜಿ ಪಿ ಎಸ್ ಸಿಸ್ಟಮ್ ಕೊಟ್ರ ಇದಕ್ಕೆ. ಮತ್ತು ಟೈರ್ ವಿಚಾರಕ್ಕೆ ಬಂದ್ರೆ ಒಂಬತ್ತು ಪಾಯಿಂಟ್ ಐದು ಇಪ್ಪತ್ನಾಲ್ಕು ಫ್ರಂಟ್ ಟೈರು. ಇನ್ನು ಬಟಂಗಾಲಿ ತೋರಿಸ್ತೀನಿ ಬರ್ರಿ. ಹದಿನಾರು ಒಂಬತ್ತು ಇಪ್ಪತ್ತೆಂಟು ಐತಿ, ಇಲ್ಲಿ ಐತಿ ನೋಡ್ರಿ ಬಟ್ಟಂಗಾಲಿ ಹದಿನಾರು ಒಂಬತ್ತು ಇಪ್ಪತ್ತೆಂಟು. ಇನ್ನು ಬ್ಯಾಕ್ ಸೈಡ್ ನೋಡಕ್ಕೆ ಕುಂತ್ರ ಹೈಡ್ರೋಲಿಕ್ ಎಲ್ಲ ಫುಲ್ ಹೆವಿ ಕೊಟ್ರ. ಕೈ ಆತು, ಸೆಂಟ್ರ್ ಬಾರ್ ಆತು, ಎಲ್ಲ ಫುಲ್ ಹೆವಿ ಐತಿ ನೋಡ್ರಿ ಹೆಂಗೈತಿ ಹೆವಿ. ಉಕ್ಕ ಕಂಪ್ನಿ ಜೋಡಿ ಒಂದು ಉಕ್ಕ ಬರುತ್ತೆ, ಇದೊಂದು ಬಾರ್ ಒಂದು ಕೊಡ್ತಾರ. ಹಿಂದ ಮತ್ತೊಂದು ಲೈಟ್ ಬರುತ್ತೆ. ಇವು ಡ್ಯುವೆಲ್ ಪಲ್ಟಿ ಕಿಟ್ ನೋಡ್ರಿ, ಕಂಪ್ನಿಯಿಂದನೇ ಐತಿ. ಒಂದು ಲೈಟ್ ಕೊಟ್ರ ನೇಗಿಲ ಹೊಡ್ಯಾಕಂತೇಳಿ. ಹೊಸ ಮಾಡಲ್ ಮಸ್ತ್ ಐತಿ. ಮತ್ತು ಇದಕ್ಕೆ ಬ್ಯಾಟ್ರಿ ಬಾಕ್ಸ್ ಡ್ರೈವರ್ ರೈಟ್ ಸೈಡಿಗೆನ ಕೊಟ್ಟಾರ ನೋಡ್ರಿ ತೆಳಗ, ಚಂದ ಐತಿ ಹೊರಗೆ ಕೊಟ್ರ. ನಮ್ಮ ರೈತರಿಗೆ ಭಾರಿ ಯೂಸ್ ಆಗುವಂಗೆ ಐತಿ ನೋಡ್ರಿ. ನೋಡ್ರಿ ಯಾವ ಥರ ಜಾಕ್ ಸಿಸ್ಟಮ್ ಐತಿ. ಸ್ವಲ್ಪ ಎತ್ತಿ ಬಿಡ್ಸಾಕ ತಾನ ಆಟೋಮೆಟಿಕ್ ಮ್ಯಾಗ ಹೋಗ್ಬಿಡುತ್ತೆ. ಎರಡು ಜಾಕ್ ಸಿಸ್ಟಮ್ ಕೊಟ್ರ. ಫೋರ್ ಸಿಲಿಂಡರ್ ಇಂಜನ್ ಇದು, ಅರವತ್ತು ಎಚ್ ಪಿ ಬರುತ್ತೆ. ಫ್ರಂಟಿಗೆ ಡ್ರೈ ಟೈಪ್ ಏರ್ ಕ್ಲೀನರ್ ಐತಿ. ಅದರಿಂದ ಕೂಲಂಟ್ ಟ್ಯಾಂಕ್ ಕೊಟ್ರ, ಅದರಿಂದ ರೇಡಿಯೇಟ್ರು.
ಇದು C R D S engine ಆಗಿರೋದ್ರಿಂದ ಪಂಪ್ ಸಣ್ಣದು ಬರುತ್ತೆ ನೋಡ್ರಿ. ಕ ಇದ ಪಂಪ್ ಅಗದಿ ಸಣ್ಣದೈತಿ, ಕಾಮನ್ ರೈಲ್ ಇಂಜೆಕ್ಷನ್ ಪಂಪ್ ಅಂತೇಳಿ. ಇದು ಎಲೆಕ್ಟ್ರಿಕಲ್ ಡೀಸೆಲ್ ಫಿಲ್ಟ್ರು, ಇದು ನಾರ್ಮಲ್ ಡೀಸೆಲ್ ಫಿಲ್ಟ್ರ್, ಎರಡು ಡೀಸೆಲ್ ಫಿಲ್ಟ್ರ್ ಬರ್ತಾವೆ. ಇದೇನೈತಿ ಎಕ್ಸಲೇಟರ್ ಸೆನ್ಸರ್ ನೋಡ್ರಿ, ಕೇಬಲ್ ಹೆಂಗೆ ಕಾಣುತ್ತಾ? ಹಾಂ, ಇಲ್ಲೈತಿ ನೋಡ್ರಿ. ಇದು ಎಕ್ಸಲೇಟರ್ ಸೆನ್ಸರ್ ನೋಡ್ರಿ, ಕೇಬಲ್ ಮ್ಯಾಗನ ಎಕ್ಸಲೇಟರ್ ಸೆನ್ಸರ್ ಐತಿ. ಟೂಲ್ ಬಾಕ್ಸ್ ಕೊಟ್ರೆ ಸಣ್ಣದು. ಈ ಕಡೆ ಬಂದ್ರೆ ಒಂದು ಅಲ್ಟರ್ನೇಟರ್ ಕೊಟ್ರೆ, ಇದೊಂದು power steering pump, hydraulic pump ಎಲ್ಲ ಇಲ್ಲೇ ಒಂದ್ರಾಗ ಕೊಟ್ರ ಹಿಂದೆ ಮುಂದೆ. ಡ್ಯುಯಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ ಐತಿ ನೋಡ್ರಿ. ಡ್ಯುಯಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ ಇರೋದ್ರಿಂದ ನಿಮ್ಮ ಸ್ಟೇರಿಂಗ್ ಮಾತ್ರ ಒಂದ ಕಿರ್ಬಳ್ಳಂಗನ ಓಡ್ಸಾಡ್ಬೋದು ಆರಾಮ, ಅಷ್ಟು ಚಂದ ಐತಿ. ಬರ್ರಿ, ಇದು ಗೇರ್ ಬಾಕ್ಸ್ ಸಿಸ್ಟಮಲ್ಲಿ ಯಾವ ಥರ ಐತೆ ಅಂತ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ಐತಿ ನೋಡ್ರಿ, ಫೈವ್ ಗೇರು. ಇದು ಪಲ್ಟಿ ಲಿವರ್, ಇವು ಎರಡು ಹೈಡ್ರೋಲಿಕ್ ಲಿವರ್ ನೋಡ್ರಿ, ನೇಗಿಲ ಮತ್ತು ಹಿಂದೆ ಮುಂದೆ ಮಾಡೋಕೆ ಇಳ್ಸಕ್ಕೆ ಏರ್ಸಕ್ಕೆ. ಈ ಕಡೆ ಬಂದ್ರೆ ಹೈಗೇರ್ ಎಲ್ ಎಮ್ ಎಚ್ ಅಂತ ಕೊಟ್ರೆ ಮೂರು ಹೈಗೇರ್ ಬರ್ತಾವೆ. ಪಿ ಟಿ ಒ ಕ್ಲಚ್ ಇದು, ಇದು forward reverse P T O ಮಾಡ್ಕೊಂಡು P T O rotor forward reverse ಐತಿ ನೋಡ್ರಿ. ಇದು ಇದು ಹ್ಯಾಂಡ್ ಬ್ರೇಕ್ ಕೊಟ್ರ ಲೆಫ್ಟಿಗೆ, ಭಾರಿ ಚಂದ ಐತಿ. ಇದು ಫೋರ್ ವೀಲ್ ಡ್ರೈವ್ ಲಿವರ್ ನೋಡ್ರಿ, ಗೇರ್ ಫೋರ್. ಇದಕ್ಕೆ ಫಾರ್ವರ್ಡ್ ಮತ್ತು ರಿವರ್ಸ್ ಇಲ್ಲೇ ಕೈಯಾಗ ಕೊಟ್ರ ನೋಡ್ರಿ. ಸೆಟಲ್ ಶಿಫ್ಟ್ ಗೇರ್ ಐತಿ ಇದು. ಇದು ಫಾರ್ವರ್ಡ್ ರಿವರ್ಸ್ ಗೇರು, ಇದು ಹೆಡ್ಲೈಟ್ ಸ್ವಿಚ್ಚು, ಇದು ಹೈ ಲೋ ಬೀಮ್ ಹೆಡ್ಲೈಟಿಂದು. ಮೇನ್ ಇಂಪಾರ್ಟೆಂಟ್ ಅಂದ್ರೆ ಇದು ನೋಡ್ರಿ, C R D S engine ಆಗಿರೋದ್ರಿಂದ ಇದಕ್ಕೆ diesel saver, normal, power mode ಅಂತ ಹೇಳಿ ಕೊಟ್ರೆ ನಿಮಗೆ ಯಾವ ಥರ ಎಕ್ವಿಪ್ಮೆಂಟ್ಸ್ ಹಾಕ್ತೀರಿ ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ನೆಕ್ಸ್ಟು ಅದನ್ನು ಬಿಟ್ಟು ಇದು ಹ್ಯಾಂಡ್ ಎಕ್ಸಲೇಟರ್ ನೋಡ್ರಿ, ಕೈಯಾಂದ ಎಕ್ಸಲೇಟ್ರು. ಬರ್ರಿ ಇದು ಸ್ಟಾರ್ಟ್ ಮಾಡಿ ನೋಡೋಣ.
ಯಾರಾದರೂ ಮಹೇಂದ್ರ ಟ್ರ್ಯಾಕ್ಟರ್ ಹೊಸ್ದಾಗಿ ಮಾಡಿದ್ರಿ ಅಂದ್ರೆ ಬನಶಂಕರಿ ಬೈಪಾಸಲ್ಲಿರೋ ಮಹೇಂದ್ರ ಟ್ರ್ಯಾಕ್ಟರ್ ಶೋರೂಮ್ಗೆ ವಿಸಿಟ್ ಮಾಡಿರಿ. ಬೆಸ್ಟ್ ಪ್ರೈಸ್ ಒಳಗೆ ನಿಮಗೆ ಗಾಡಿ ಮಾಡಿಕೊಡ್ತಾರೆ. ಓನರ್ ಬೆಸ್ಟ್ ಅದಾರ. ನಿಮಗೆ ಕಡಿಮೆ ಬೆಲೆ ಒಳಗನ ಅಷ್ಟು ಸಾಧ್ಯ ಆಗುತ್ತೆ ಅಷ್ಟು ಡಿಸ್ಕೌಂಟ್ ಕೊಟ್ಟು ನಿಮಗೆ ಗಾಡಿ ಮಾಡಿಕೊಡ್ತಾರೆ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿರಿ. Bye friends.